ಎಲ್ಲ ವಿಚಾರ ಅಂತೂ ಗೊತ್ತಾಯಿತು. ಈಗ ಕಾಂಗ್ರೆಸ್ ಇಬ್ಬರು ಸದಸ್ಯರನ್ನ ಅಡಿಷನಲ್ ಎಸ್ ಪಿ ಅವರೇ ಕಾರಲ್ಲಿ ಕೂರ್ಸ್ಕೊಂಡು ತೊಗೊಂಡು ಹೋದ್ರು ಅಂತ. ಕಾಂಗ್ರೆಸ್ ಸದಸ್ಯರು ನಿಮ್ಮ ಜೊತೆಗೆ ಇದ್ರು, ಅವರು ನಿಮ್ಮ ಸಪೋರ್ಟ್ ಮಾಡಕ್ಕೆ ಬಂದ್ರು.
ಎಲ್ಲ ಸದಸ್ಯರು ನಮ್ಮ ಜೊತೆಗೆ ಬರ್ತಾ ಇದ್ದರು. ಕಿಡ್ನಾಪ್ ಮಾಡ್ರಿ ಅಂತೇಳಿ ಕಂಪ್ಲೇಂಟ್ ಕೊಟ್ರು ಅಂತೇಳಿ ಶಾಬಾದ್ ಕ್ರಾಸಿಗೆ ನಿಂತಿದ್ರು. ಅಲ್ಲಿ ಕೂಡ ಅವ್ರು ಕೇಳಿ ಬ ಅವ್ರದ್ದೊಂದು ಹೇಳಿಕೆ ತೊಗೊಂಡು ಅಲ್ಲಿ ಬಿಟ್ಟಿದ್ರು. ಮತ್ತೆ ಓವರ್ಟೇಕ್ ಮಾಡ್ಕೊಂಡು ಬಂದು ಮತ್ತೆ ಜವರಿಗೆಯಲ್ಲಿ ಬಂದು ಮತ್ತೆ ಅವ್ರಿಗೆ ಜಬರ್ದಸ್ತಿಯಾಗಿ ನಮ್ಮ ಅಡಿಷನಲ್ ಎಸ್ ಪಿ ಅವರು ಇದಕ್ಕೆ ನೇರ ಹೊಣೆ ಅಂದರೆ ಅಡಿಷನಲ್ ಎಸ್ ಪಿನೇ ಕಾರಣ. ಬಾಕಿದು ಯಾರು ನಮ್ಮ ಅಪೋಸಿಟ್ ಕ್ಯಾಂಡಿಡೇಟ್ ಯಾರು ನಮ್ಗೆ ಗೊತ್ತಿಲ್ಲ. ಇದು ಎಲ್ಲ ಆಲಿಗೆ ಕಾರಣ ಅಂದರೆ ಮಹೇಶ್ ಮೇಘಣ್ಣವರೇ ಕಾರಣ. ಅವ್ರೊಬ್ಬರಿಂದ ಎಲ್ಲ ಆಗಿದ್ದು. ಇಲ್ಲ ಅಧ್ಯಕ್ಷ ಉಪಾಧ್ಯಕ್ಷ, ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಉಪಾಧ್ಯಕ್ಷ ಎರಡೂ ನಮ್ಮ ಆಗ್ತಕ್ಕಂಥದ್ದು. ಇದು ಅವರ ವಿರುದ್ಧವಾಗಿ ಅವರು ಬಂದು ಅಲ್ಲಿ ನಿಂತ ಕೇಸಿಂದ ನಮ್ಮ ಇಬ್ಬರು ಅಭ್ಯರ್ಥಿಗಳನ್ನು ಕರ್ಕೊಂಡು ವ್ಯಾನ್ದಲ್ಲಿ ಹಾಕ್ತಕ್ಕಂಥ ಫೋಟೋ ಮತ್ತು ವಿಡಿಯೋ ಕೂಡ ನಮ್ಮ ಕಡೆಗಿದೆ. ಮತ್ತು ನಮ್ಮ ಒಬ್ಬ ಶಾಸಕರನ್ನು ಯಾವ ರೀತಿ ಅವ್ರು ಸರ್ಸ್ಯಾರ ಅಂತಕ್ಕಂಥದ್ದು ಕೂಡ ನೋಡಿದ್ರಿ, ಯಾವ ರೀತಿ ನುಗ್ಸ್ಯಾರ ಅಂತಕ್ಕಂಥದ್ದು ನೋಡಿದ್ರಿ. ಇದು ಇಷ್ಟಕ್ಕೆ ಬಿಡೋದಿಲ್ಲ, ಅದು ಏನಾಗಿದೆ ಚುನಾವಣೆ ಆಗಿದೆ, ಅದಕ್ಕೂ ರದ್ದು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಕಾಂಗ್ರೆಸ್ ಮೂರು ಸದಸ್ಯರು, ಎರಡು ನಮ್ಮ ಕಡೆ, ಒಂದು ಆ ಕಡೆ,
ಕಾಂಗ್ರೆಸ್ ಮೂರು ಮಂದಿ ಇದ್ದಂಥ ಸದಸ್ಯರು ಕೂಡ ಇಬ್ಬರು ನಮ್ಮ ಜೊತೆಯಲ್ಲೇ ಬಂದಿದ್ದಾರೆ, ಒಬ್ಬರು ಜೆ ಡಿ ಎಸ್ ಆ ಕಡೆ ಇದ್ದಿದ್ದಾರೆ.
ಒಂದು ಆ ಕಡೆ ಜೆ ಡಿ ಎಸ್.
ಅವ್ರ ಜೊತೆಗೆ ಇರ್ತಕ್ಕಂಥ ಸಮಯದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವುದೇ ಕಾರಣಕ್ಕೆ ಒಳಗಡೆ ಹೋಗಿ ಅಭ್ಯರ್ಥಿಗಳು ತರ್ತಕ್ಕಂಥದ್ದು ಅವಕಾಶ ಎಲ್ಲಿ ಇಲ್ಲ. ಅದಕ್ಕೂ ಮೀರ್ನು ಹೋಗಿ ಇವರು ಮಹೇಶ್ ಮೇಘಣ್ಣನವ್ರು ಹೋಗಿ ಹಿಡಿದು ಒಳಗೆ ಎದ್ಕೊಂಡು ಬಂದು ತಂದು ಹಾಕಿ ಜೀಪ್ನ ಹಾಕ್ತಕ್ಕಂಥದ್ದು, ವ್ಯಾನ್ ಹಾಕ್ತಕ್ಕಂಥದ್ದು ನೀವು ನೋಡಿದಿರಿ. ಇದು ನಾನು ಹಾಕೋ ಜೊತೆ ಮಂಡನೆ ಮಾಡ್ತಾ ಇದ್ದೀನಿ. ಮತ್ತು ಚುನಾವಣೆ ಆಗ್ತಕ್ಕಂಥದ್ದು ಕೂಡ ಕಂಪ್ಲೀಟ್ ರದ್ದಾಗಬೇಕು. ಮತ್ತು ನಾವು ಕೋರ್ಟ್ ಮುಖಾಂತರ ಹೋಗಿ ಅದು ರದ್ದು ಮಾಡಿ ಮತ್ತು ವಾಪಸ್ ಡೇಟ್ ಮತ್ತು ಚುನಾವಣೆ ಮತ್ತು ಭಾರತೀಯ ಜನತಾ ಪಾರ್ಟಿ ಜೆಂಡಾ ಹಾರಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ನೇತೃತ್ವದಲ್ಲಿ ಮಾಡ್ತಾ ಅಂತೀವಿ ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಅಲ್ಲ, ಈ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದಾರೆ ಎಸ್ ಪಿ ಮೇಲೆ?
ಕಂಪ್ಲೀಟ್ ಕೊಟ್ಟಿದ್ದೀನಿ, ನೀನು ಜವರಿಗೆದಲ್ಲಿ ಕೊಟ್ಟು ಬಂದಿದ್ದೇವೆ, ಎಫ್ ಆರ್ ಮಾಡ್ಕೊಂಡಿಲ್ಲ ಅವರು, ಹಿಂಬರ ಬರೆದು ಕೊಟ್ಟಿದ್ದಾರೆ. ಅಲ್ಲಿನೂ ಕೋರ್ಟ್ ಮುಖಾಂತರ ಎಫ್ ಆರ್ ಮಾಡಿಸ್ತಿದ್ವಿ. ಅದು ನಮ್ಮ ಹಾಕೋ ಚುನಾವಣೆ ಮಂಡನೆ ಕೂಡ ಅದಕ್ಕೂ ಕೂಡ ಹಾಕ್ತೀನಿ. ನಾನು ಸ್ಪೀಕರ್ ಅವರಾಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ನಾನು ಕೂಡ ಒಂದು ಇದು ಕೊಟ್ಟು ಅದಕ್ಕೆ ಮುಂದಿನ ಏನು ಕ್ರಮ ತಗೋ
ಅಲ್ಲ, ಎಸ್ ಎಸ್ ಪಿ ಅವರು ಈ ರೀತಿ ಮಾಡೋಕೆ ಉದ್ದೇಶ ಏನು ಅನ್ಸುತ್ತೆ ನಿಮ್ಗೆ? ಯಾಕೆ ಒಬ್ಬ ಪೊಲೀಸ್ ಅಧಿಕಾರಿ ಅವರು ನಿಮ್ಮ ರಕ್ಷಣೆ ಕೊಡೋಕೆ ಬಂದಿರೋರು, ಅವರೇ ಈ ರೀತಿ ಮಾಡೋಕೆ ಉದ್ದೇಶ ಏನು?
ನನಗನ್ನಿಸ್ತಾವ್ ನಿನ್ನವ್ರು ಪೊಲೀಸ್ ಅಧಿಕಾರಿಯಾಗಿ ಬಂದಿಲ್ಲ ಅನ್ನಿಸ್ತಾ, ಡ್ರೆಸ್ ಅಷ್ಟೇ ಪೊಲೀಸ್ ಅಧಿಕಾರಿ ಇದ್ದಿದ್ದು, ಬಟ್ ಅದು ಆಗೋಸ್ಕರ ಅವ್ರು ಬಂದಿಲ್ಲ ಅಲ್ಲಿ. ಶಾಂತ ರೀತಿಯಲ್ಲಿ ಅವರು ಚುನಾವಣೆ ಮಾಡಿ ಹೋಗ್ಲಿಕ್ಕೆ ಅಲ್ಲಿ ಬಂದಿದ್ದಿಲ್ಲ ಅವರು. ಚುನಾವಣೆ ಖರಾಬ್ ಮಾಡಿ ಹೋಗ್ಲಿಕ್ಕೆ ಅವ್ರು ಬಂದಿದ್ದಾರೆ ಅಲ್ಲಿ. ನಿನ್ನಲ್ಲಿ ಮತ್ತು ನಾವೇನು ಹೇಳೋದು ಬೇಕಾಗಿಲ್ಲ, ಎಲ್ಲನೂ ಕೂಡ ನಿಮ್ಮ ಎದುರು ತೆರೆದ ಪುಸ್ತಕ ಅದ ಎಲ್ಲನೂ ಕೂಡ. ನಾವು ಮುಚ್ಚಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲಿ ಏನೂ ಇಲ್ಲಿ. ಅವ್ರು ಎತ್ಕೊಂಡು ಹೋಗೋದು ನೋಡಿದಿರಿ, ಒಳಗೆ ಹೆಣ್ಮಗಳು ಪ ಒಳಗೆ ನುಗ್ಸೋದು ನೋಡಿದಿರಿ, ಒಳಗೆ ಒಯ್ಯೋದು ನೋಡಿದಿರಿ, ನಮಗೆ ಯಾವ ರೀತಿ ಮಾಡಿದ್ರೆ ನೋಡಿದಿರಿ. ನಮ್ಮ ಜಿಲ್ಲಾಧ್ಯಕ್ಷರು, ನಾವು, ಸೂರ್ಯಪಳ್ಳೂರು, ಶೋಭಾ ಎಲ್ಲರೂ ಕೂಡ ಅಲ್ಲಿ ಇದ್ದಂಥ ಸಮಯದಲ್ಲಿ ಎಲ್ಲರೂ ಕೂಡ ನೋಡಿದ್ದಾರೆ. ಅದ್ರ ಜೊತೆಯಲ್ಲಿ ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರೇ ಹೊಡಿತಕ್ಕಂಥ ಕೆಲಸ ಮಾಡಿದಾರ. ಜೆ ಡಿ ಎಸ್ದಾಗ ಅಲ್ಲಿ ಬಂದಂಥವ್ರು ಯಾರಿಗೆ ಕೂಡ ಕೈ ಮುಟ್ಟಿಲ್ಲ ಅವರು. ಪೊಲೀಸರ ಕೈದಾಗ ಇದ್ದ ಲಾಟಿನೇ ಅವ್ರ ಕೈದಾಗ ಕೊಟ್ಟಿದ್ದಾರೆ ಹೊಡ್ಲಿಕ್ಕೆ. ಈ ರೀತಿ ಮಾಡ್ತಕ್ಕಂಥ ಚುನಾವಣೆ ಮಾಡ್ಲಿಕ್ಕೆ ಸಾಧ್ಯನೇ ಹಿಂಗಾದ್ರೆ? ಎಷ್ಟು ದಿನ ಇರ್ತದೆ ಇದೆಲ್ಲ? ಕಂಪ್ಲೀಟ್ ಇದಕ್ಕೆ ಹೊಣೆಗಾರೆ ಅಡಿಷನಲ್ ಎಸ್ ಪಿ ಮಹೇಶ್ ಮೇಘಣ್ಣನವರೇ. ತಕ್ಷಣ ಅವರು ಸಸ್ಪೆಂಡ್ ಆಗಬೇಕು. ನಾವು ಅದ್ರ ಬಗ್ಗೆ ಕೂಡ ಇನ್ನೂ ಕೂಡ ಮುಂದೆ ಜವರಿದಲ್ಲಿ ಮತ್ತೆ ಪುರಸಭೆ ಚುನಾವಣೆ jewargi P S ಆಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಇವರ ಇವರೇ ಮೇನ್ ಹೊಣೆಗಾರ ಇದಕ್ಕೆ. ಇವ್ರು ಮಾಡಲಿಲ್ಲಪ್ಪ ಅಂದ್ರೆ ಮುಂದಿನ ಹೋರಾಟ ನಾವು ಮಾಡ್ತೀವಿ, ದಿನ ತಿಳಿಸ್ತೀವಿ ನಮಗೆ. ದೊಡ್ಡ ರಾಜ್ಯ ನಾಯಕರು ಬರೋರ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಮುಂದಿನ ಹೋರಾಟ ನಮ್ಮ ಕ್ರಮ ಕೊಡ್ತಿದ್ದೆ.